ಮಂಗಳೂರು ಕಡೆ ಆ ಕಡೆ ಎಲ್ಲ ಹೇಗಿದೆ ಅಂತೇಳಿ ನನಗೆ ಗೊತ್ತಿಲ್ಲ. ನಮ್ಮ ತುಮಕೂರು ಮತ್ತೆ ನಮ್ಮ ಹಾಸನ ಜಿಲ್ಲೆ ಅರಸೀಕೆರೆ, ಚನ್ನರಾಯಪಟ್ಟಣ ಈ ಎಲ್ಲ ಭಾಗದಲ್ಲಿ ಸರ್ವನಾಶ ಆಗಿ ತೆಂಗಿನ ಮರನ ಕೆಡವಿ ಮನೆಗೆ ಬರಬೇಕಾದಂತ ಪರಿಸ್ಥಿತಿ ಇವತ್ತು ಬಂದು ಒದಗಿದೆ. ಮೊದಲೆಲ್ಲ ಈ ಸದನದಲ್ಲಿ ನಾವು ಕೊಬ್ಬರಿಗೆ ಬೆಲೆ ಇಲ್ಲ ಅಂತ ಹೋರಾಟ ಮಾಡ್ತಿದ್ವು.
ವರ್ಷ ಕೊಬ್ಬರಿ ಮುಗಿಲಿಲ್ಲ.
ಈಗ ಕೊಬ್ಬರಿ ಬೆಲೆ ಜಾಸ್ತಿ ಐತೆ, ತೆಂಗಿನ ಮರಕ್ಕೆ ರೋಗ ಬಂದ್ಬಿಟ್ಟಿದೆ.
ಓಕೆ.
ಆ ತೆಂಗಿನ ಮರದ ರೋಗಗಳನ್ನ ಸಿಂಪಡಿಸಿ ಉಳಿಸೋದು ಈಗ ಜವಾಬ್ದಾರಿಯಾದ ಕೆಲಸ ಆಗಿದೆ. ನುಸಿ ರೋಗ ಅಲ್ಲ, 5 ರೋಗ ಬಂದವೆ. 5, ಒಂದಲ್ಲ, ಎರಡಲ್ಲ, ಮೂರಲ್ಲ, 5 ರೋಗ. ಈಗ ಅವರೇ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಕೊಟ್ಟಿರೋ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 5,65,000 6 ಲಕ್ಷ ಹೆಕ್ಟೇರ್ ತೆಂಗಿನ ಮರ ಇದೆ. ಆ ಜಾಗದಲ್ಲಿ ತೆಂಗಿನ ಮರಗಳಿದಾವೆ. ಆ ತೆಂಗಿನ ಮರಗಳಿದ್ದಾಗ ಈಗ ಅವ್ರು ಕೊಟ್ಟಿರುವಂತ ಉತ್ತರಗಳ ಪ್ರಕಾರ ಏನೇನು ರೋಗಗಳಿದೆ, ರೋಗ ಬಂದಿದೆ ತೆಂಗಿನ ಮರಕ್ಕೆ ಅಂತ ಅಂದ್ರೆ, ಒಂದು ತೆಂಗಿನಿಗೆ ಬಂದಿರೋದು ಕೊರಗು ರೋಗ ಅಂತೇಳಿ ಕಂಡುಹಿಡಿದಿದ್ದಾರೆ. ಆಮೇಲೆ ಬೆಂಕಿ ರೋಗ, ಇನ್ನೊಂದು ಹರಳು ಉದುರುವ ರೋಗ, ಹರಳು ಉದುರೋದು, ಆಮೇಲೆ ಕಪ್ಪು ತಲೆ ಹುಳ, ಬಿಳಿ ನೊಣದ ಹುಳ, ಇವು ಕೊರಿಯೋದು, ಕಾಂಡನ ಕೊರಿಯುವಂತದ್ದು.
ಪ್ರಕಾಶ್ ಸುಧಾಕರ್ ಮುಂದೆ ಕೂತ್ಕೊಳ್ಳಿ.
ಇದು ಒಟ್ಟು 5 ರೋಗಗಳು ಬಂದು 5 ಲಕ್ಷ ಹೆಕ್ಟೇರ್ ತೆಂಗಿನ ತೋಟ ಇದ್ರೆ 2 ಲಕ್ಷ ತೋಟದಲ್ಲಿ ಈಗಾಗಲೇ ತೆಂಗಿನ ರೋಗ ಬಂದಿದೆ. ಎಲ್ಲ ನಮ್ಮ ಕಡೆ ಎಲ್ಲ ಹೋಗ್ಬಿಟ್ಟಿದೆ. ಹಿಂದೆ 100 ಕಾಯಿ ಬಿಡೋದು ಒಂದು ಮರ, ಇವತ್ತು 25ರಿಂದ 30 ಕಾಯಿ ಬಂದಿದೆ. 10 ಕಾಯಿಗೆ 15 ಕಾಯಿ ಬಂದಿದೆ. ಹೊರಳು ನಿಲ್ತಾ ಇಲ್ಲ, ಹೊರಳೆಲ್ಲ ಉದುರು ಹೋಗ್ತಾ ಇದ್ದಾವೆ. ಇದನ್ನ ಒಂದೊಂದು ಕಾಯಿಲೆಗೆ ಒಂದೊಂದು ರೋಗ ಕಂಡುಹಿಡಿಬೇಕು. ಇವ್ರು ಹೇಳ್ದಂಗೆ ಇವರು 25 ಕೋಟಿ 15 ಕೋಟಿ ಇಟ್ಕೊಂಡು ಬಂದ್ರೆ ಆಗಲ್ಲ. ಒಂದು ಕಪ್ಪು ತೊಳೆ ರೋಗಕ್ಕೆ, ಕಪ್ಪು ಹುಳು ರೋಗಕ್ಕೆ ಇಡೀ ಎಲ್ಲಿ ಈ ತೋಟದಲ್ಲಿ ಹೊಡೆದ್ರೆ ನಾಳೆ ಬೆಳಿಗ್ಗೆ ಬಂದ್ರೆ ಆ ತೋಟದಲ್ಲಿ ಇರ್ತವೆ ಹುಳೆಲ್ಲ. ಅವನ್ನ ಸಾಯಿಸ್ಬೇಕಾದ್ರೆ ಕಂಪ್ಲೀಟ್ ಎಷ್ಟು ಏರಿಯಾದಲ್ಲಿ ಎಷ್ಟು ಹೆಕ್ಟೇರ್ನಲ್ಲಿ ಆ ರೋಗ ಬಂದಿದೆ ಅಷ್ಟಕ್ಕೂ ಸಿಂಪಡಿಸ್ಬೇಕು. ಸಿಂಪಡಿಸ್ತಕ್ಕಂಥದ್ದು ಮಾಡಿ ಸಮರೋಪಾದಿಯಲ್ಲಿ ಅವಕ್ಕೆ ಅದು ಹೆಂಗೆ ಟೆಕ್ನಾಲಜಿ ಇದೆ ಅಂದ್ರೆ, ಆ ಹುಳುಗಳು ಏನು ಕಪ್ಪು ತೊಳೆ ಹುಳ ಬಂದಿದಾವೆ ಅವನ್ನ ಸಾಯಿಸ್ಬೇಕಾದ್ರೆ ಮತ್ತೆ ಬೇರೆ ಹುಳುಗಳನ್ನ ತಯಾರು ಮಾಡಿ, ಆ ತಯಾರು ಮಾಡಿ ತಗೊಂಡೋಗಿ ಆ ತೋಟಕ್ಕೆ ಬಿಡಬೇಕು, ಆ ಮರಕ್ಕೆ. ಆವಾಗ ಅವು ಅವನ್ನ ತಿಂದಾಕ್ತವೆ. ಇದು ಬಹಳ ಕಾಸ್ಟ್ಲಿ ಆಗುತ್ತೆ. ಆ ಹುಳುಗಳನ್ನ ತಯಾರು ಮಾಡೋದು ಲ್ಯಾಬೊರೇಟರಿನಲ್ಲಿ ಬಹಳ ಕಾಸ್ಟ್ಲಿ ಆಗುತ್ತೆ. ಇದನ್ನೇನಾದರೂ ಸಮರೋಪಾದಿಯಲ್ಲಿ ನಾವು ಮಾಡದೆ ಹೋದ್ರೆ ಬಹುಶಃ ನನಗೆ ಮಂಗಳೂರು ಕಡೆ ಆ ಕಡೆ ಎಲ್ಲ ಹೇಗಿದೆ ಅಂತೇಳಿ ನನಗೆ ಗೊತ್ತಿಲ್ಲ. ನಮ್ಮ ತುಮಕೂರು ಮತ್ತೆ ನಮ್ಮ ಹಾಸನ ಜಿಲ್ಲೆ ಅರಸೀಕೆರೆ, ಚನ್ನರಾಯಪಟ್ಟಣ ಈ ಎಲ್ಲ ಭಾಗದಲ್ಲಿ ಸರ್ವನಾಶ ಆಗಿ ತೆಂಗಿನ ಮರನ ಕೆಡವಿ ಮನೆಗೆ ಬರಬೇಕಾದಂತ ಪರಿಸ್ಥಿತಿ ಇವತ್ತು ಬಂದು ಒದಗಿದೆ, ಸಂಪೂರ್ಣವಾಗಿ ಒದಗಿದೆ.
ಓಕೆ.
ನಾವೇನು ತೆಂಗನ್ನ ಬೆಳೆದೇ ನಮ್ಮ ಜೀವನ, ನಮ್ದು ಕಮರ್ಷಿಯಲ್ ಕ್ರಾಪು ತೆಂಗನ್ ಬಿಟ್ರೆ ಇನ್ನೇನೂ ಇಲ್ಲ, ಇನ್ಯಾವ ಬೆಳೆನೂ ಇಲ್ಲ. ಅದು ರಾಗಿ ಜೋಳ ಊಟಕ್ಕಾಗತ್ತಷ್ಟೇ, ಅದಕ್ಕೇನು ಇದು ಮಾಡೋಕ್ಕಾಗಲ್ಲ ಜೀವನಕ್ಕೆ.
ಆಯ್ತು ಓಕೆ.
ಆದ್ರಿಂದ ಇದನ್ನ ಸಮರೋಪಾದಿಯಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳು 26ನೇ ತಾರೀಕು ನನ್ನ ಕ್ಷೇತ್ರಕ್ಕೆ ಬಂದಾಗ ನಾನು ಕರ್ಕೊಂಡೋಗಿ ಮರನೂ ತೋರಿಸಿ, ನಮ್ಮ ತೋಟದಲ್ಲೇ ಮರನೂ ತೋರಿಸಿ, ನೀವು ನೋಡಿ ಈ ರೀತಿ ಬಂದಿದ್ದಾವೆ, ಇದು ಕಪ್ಪು ತೊಳೆ ಹುಳುದ್ದು, ಇದು ಇದ್ರ ರೋಗ, ಗೆಂಡೆ, ಇದು ಅಂಡ ಕೊರೆಯೋ ಅಂತ ರೋಗ, ಇವೆಲ್ಲ ಈ ತೋಟದಲ್ಲೇ ಇದಾವೆ, ನಮ್ಮ ತೋಟದಲ್ಲೇನೆ. ಈಗ ಇದನ್ನೇನಾದ್ರು ಸಿಂಪಡಿಸಕ್ಕೆ ಒಂದು ದೊಡ್ಡ ಪ್ರಮಾಣದಲ್ಲಿ ಸಮರೋಪಾದಿನಲ್ಲಿ ಇದಕ್ಕೆ ಹಣನ ವಿಶೇಷವಾಗಿ ಒದಗಿಸಿ ಇದಕ್ಕೆ ಸೂಕ್ತವಾದಂಥ ಇದನ್ನು ತಗೊಂಡೇ ಇದ್ರೆ ನಾವೆಲ್ಲ ಸಂಕಷ್ಟಕ್ಕೆ ಸಿಗುತ್ತೀವಿ. ದೇಶದ ಆದಾಯ, ರಾಷ್ಟ್ರದ ಆದಾಯ ಎಲ್ಲವೂ ಹೋಗುತ್ತೆ. ಇದೇನು ತೆಂಗಿನಿಂದ ಬಹಳ ಪ್ರಮಾಣದಲ್ಲಿ ಆದಾಯ ಬರುತ್ತೆ, ಬಹಳ ಪ್ರಮಾಣದಲ್ಲಿ ಆದಾಯ ಬರುತ್ತೆ.
ಆಯ್ತು ಈಗ.
ಅದನ್ನ ಯಾವ ರೀತಿ ನೀವು ಬಗೆಹರಿಸ್ತೀರಿ ಅಂತಕ್ಕಂಥದ್ದನ್ನ ನಮ್ಮ ಮಂತ್ರಿಗಳು ನಾನು 4 ದಿವಸದಿಂದ ನೋಡಿದೆ, ಸದನಕ್ಕೆ ಬರ್ಬೋದು ಬರ್ಬೋದು ಅಂತೇಳಿ ಅವರನ್ನೇ ಗಮನ ಸೆಳಿಬೇಕು ಅಂತ. ಅವ್ರು ಯಾರೋ ನಮ್ಮ ಅಧಿಕಾರಿಗಳು ಕ್ವಶನ್ಗೆ ಆನ್ಸರ್ ಕೊಟ್ಬಿಟ್ಟು ಪತ್ವಿಲ್ಲ. ಪಾಪ ನೀವು ಅಧ್ಯಕ್ಷರು ಕೂತಿದ್ದೀರಿ, ಮಂತ್ರಿಗಳು ಕೃಷ್ಣ ಬೈರೇಗೌಡರು ಉತ್ತರ ಕೊಡೋಕೆ ಕೂತಿದ್ದಾರೆ.
ಓಕೆ.
ಯಾರ ಡೈರೆಕ್ಟ್ರೋ ಅಸಿಸ್ಟೆಂಟ್ ಡೈರೆಕ್ಟ್ರೋ ಯಾರಾದ್ರೂ ಒಬ್ರು ಕೂತ್ಕೊಂಡು ಆ ಮಂತ್ರಿಗಳಿಗೆ ಉತ್ತರ ಕೊಡೋದಕ್ಕೆ ಸಲಹೆ ಕೊಟ್ಟು ಇದು ಸಮರೋಪಾದಿನಲ್ಲಿ ಆಗ್ಬೇಕು.